ಹೋರಾಡುತ್ತೆ ಅನ್ನೋದನ್ನೇ ಒಂದು ಸಿನಿಮಾ. ಹಳ್ಳಿಯಿಂದ ಸಿಟಿಗೆ ಬಂದು ಸಿಟಿಲಿ ಅವ್ರ ಬದುಕನ್ನು ಕಟ್ಕೊಳ್ಳೋದು ಹೇಗೆ, ಈ ಸಿಟಿಲಿ ಒಂದು ಬದುಕು ಕಟ್ಕೊಳ್ಳೋದಂದರೆ ಅಷ್ಟು ಸಾಮಾನ್ಯವಾದಂಥ ಒಂದು ಬದುಕು ಅಲ್ಲ ಇದು. ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಹೋರಾಡ್ತಾ ಇರಬೇಕು. ನಾವು ಒಂದು ಮನೆಯಿಂದ ಹೊರಗಡೆ ಕಾಲಿಟ್ವಿ ಅಂದರೆ ಅದು ಎಷ್ಟು ಪರದಾಡುತ್ತೆ ಬದುಕು ಮತ್ತೆ ಅನ್ನೋದನ್ನು ಬದುಕೋಕ್ಕೋಸ್ಕರ ಒಂದು ಸಿನಿಮಾ ಇದು. ಇದರಲ್ಲಿ ಒಂದಿಷ್ಟು ಸ್ಮಗ್ಲಿಂಗ್ಸ್ ಇದೆ ಸಿನಿಮಾದಲ್ಲಿ. ಆಮೇಲೆ ಸ್ಮಗ್ಲಿಂಗ್ಸ್ನ ಎಷ್ಟು ನೀಟಾಗಿ ಎಲ್ಲರ ಕೈಗೆ, ಮಕ್ಕಳ ಕೈಗೆ ತಲುಪ್ತಿದೆ ಅನ್ನೋದನ್ನು, ಆಮೇಲೆ ಮಕ್ಕಳು ಹೇಗೆ ಹಾಳಾಗ್ತಿದ್ದಾರೆ ಅನ್ನೋದಕ್ಕೆ ತಂದೆ ತಾಯಿ ಕೂಡ ಕಾರಣ ಅನ್ನೋದನ್ನು ಈ ಒಂದು ಸಿನಿಮಾದಲ್ಲಿ ನೀವು ನೋಡ್ಬೋದು. ಸೊ ದಯವಿಟ್ಟು ಎಲ್ಲರೂ ಸಿನಿಮಾಗೆ ಬನ್ನಿ, ಸಿನಿಮಾಗೆ ಸಪೋರ್ಟ್ ಮಾಡಿ, ಎಲ್ಲರೂ ನಮ್ಮನ್ನು ಹರಸಿ ಬೆಳೆಸಿ ಅಂತ ಬೇಡ್ಕೊಳ್ತೀನಿ ಎಲ್ಲರ ಹತ್ರ.
ಫಸ್ಟು. ಹಾಗೆ ಈ ಸಿನಿಮಾ alemarieebaduku ಏನು ಹೇಳುತ್ತೆ ಅಂತ ಹೇಳಿದ್ರೆ, ನಾನು ಈ ಸಿನಿಮಾದ ರೀ ರೆಕಾರ್ಡಿಂಗ್ ಮಾಡಿದಾಗ ನೋಡಿದಾಗ ನನಗೆ ಅನಿಸಿರೋ ಪಾಯಿಂಟ್ಸು, ಇವತ್ತಿನ ಜಗತ್ತು ದುಡ್ಡಿನ ಹಿಂದೆ ಓಡ್ತಾ ಇದೆ, ಸೋಷಿಯಲ್ ಮೀಡಿಯಾದ ಹಿಂದೆ ಓಡ್ತಾ ಇದೆ. ಇದೇನಾಗ್ತಾ ಇದೆ, ಒಂದು ಒಳ್ಳೆ ರೀತಿನೂ ಆಗ್ತಿದೆ, ಒಂದು ಕೆಟ್ಟ ರೀತಿನೂ ಹೋಗ್ತಾ ಇದೆ. ಇದನ್ನು ಸರಿ ಮಾಡೋಕ್ಕೆ ದಾರಿ ಇದೆಯಾ? ಈ ದಾರಿಗೆ ಬರೀ ಕ್ವಶನ್ ಮಾರ್ಕ್ ಆಗಿದೆ. ಒಳ್ಳೆ ರೀತಿಲೇ ಹೋಗಬೇಕು ಅನ್ನೋದಕ್ಕೆ ನಾವು ಹೊರಟ್ರೆ ಅಲ್ಲಿ ಮಧ್ಯ ಮಧ್ಯದಲ್ಲಿ ಇನ್ನೊಂದು ಇನ್ನೊಂದು ಮತ್ತೊಂದು ಹೀಗೇನೆ ಹೊಸ ಹೊಸ ತಿರುವುಗಳು ಪಡ್ಕೊಂಡು ಹೋಗ್ತಾ ಇದೆ. ಅದಕ್ಕಿಂತ ಮೊದಲು ನಮ್ಮ ಮನೇಲಿ ಮಕ್ಕಳು, ಇವಾಗ ಆಲ್ರೆಡಿ ನಾವು ಒಬ್ರಿಗೆ ಮೊಬೈಲ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಮಕ್ಕಳು ಸ್ವಲ್ಪ ಗಲಾಟೆ ಮಾಡಿದ್ರು ಅಂದ ತಕ್ಷಣ ಮೊಬೈಲ್ ಕೊಟ್ಬಿಡ್ತೀವಿ. ಅವಾಗ ಏನಾಗುತ್ತೆ, ಆ ಮಕ್ಕಳಿಗೆ, ಓ ನಾನು ಗಲಾಟೆ ಮಾಡಿದ್ರೆ ಮೊಬೈಲ್ ಕೊಡ್ತಾರೆ, ಹಂಗಾದ್ರೆ ನಾನು ಗಲಾಟೆ ಮಾಡಿಬಿಡ್ಬೇಕು. ಅವಾಗ ಏನಾಗುತ್ತೆ, ಆ ಮಗು ಆ ಮೊಬೈಲ್ ಮೂಲಕ ಬೆಳ್ಕೊಂಡು ಬೆಳ್ಕೊಂಡು ಒಂದು ಒಳ್ಳೆಯದನ್ನು ಕಲಿಬೋದು, ಒಂದು ಕೆಟ್ಟದನ್ನು ಕಲಿಬೋದು. ಈ ಅಲೆಮಾರಿ ಬದುಕಲ್ಲೂ ಹಾಗೇನೆ ಆಯ್ಕೆ ಮಾಡಿಕೊಂಡು ಇವರೆಲ್ಲ ಗ್ರಾಮೀಣ ಪ್ರತಿಭೆಗಳು, ಎಲ್ಲರೂ ಉತ್ತರ ಕರ್ನಾಟಕದಿಂದ ಬಂದು ಊರು ಬಿಟ್ಟು ಇಲ್ಲಿ ಹಲವಾರು ಥರ ಕೆಲಸಗಳನ್ನು ಮಾಡಿಕೊಂಡು ಬೆಳೆದಂಥವರೇ ಇಲ್ಲಿ ಸ್ಟೇಜ್ ಮೇಲೆ ಕೂತ್ಕೊಂಡಿರೋವಂಥ ನನ್ನ ಸ್ನೇಹಿತರುಗಳು. ಇವರಲ್ಲಿ ಸಣ್ಣ ಸಣ್ಣ ಕೆಲಸ, ಒಂದು ಹೋಟೆಲಲ್ಲಿ ಕೆಲಸ ಮಾಡಿರ್ಬೋದು, ಒಂದು ಗಾರೆ ಕೆಲಸ ಮಾಡಿರ್ಬೋದು, ಈ ಥರ ಕೆಲಸ ಮಾಡಿಕೊಂಡು ಇವರು ತೆಗೆದಿರುವಂಥ ಸಿನಿಮಾನೇ alemarieebaduku. ಯಾಕಂದರೆ ನಾನು ತಮ್ಮ ತಮ್ಮ ಜೀವನನ ಅವ್ರು ಹೇಳ್ಕೊಂಡಿದ್ದಾರೆ ಇದರಲ್ಲಿ. ಎಲ್ಲರೂ ಕೂಡಿ ನಮ್ಮ ಜೀವನ ಹೀಗಿದೆ, ನಾವು ಅಲ್ಲಿಂದ ಬಂದ್ವಿ, ಸಾಧಿಸೋಕ್ಕೆ ಏನೇನೋ ಕಷ್ಟಪಟ್ವಿ, ಬಟ್ ಸಾಧಿಸಿದ್ವಿ ಅನ್ನೋದು ಒಂದನ್ನು ಇವತ್ತು ಈ ಸ್ಟೇಜ್ ಮೇಲೆ ಅವ್ರು ಹೇಳಿಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಸಿನಿಮಾದ ಅಲ್ಲಿ ಒಟ್ಟು 5 ಸಾಂಗ್ಗಳಿದೆ. 5 ಸಾಂಗನ್ನು ಮನೋಜ್ ಮತ್ತು ಮನೋಜ್ ಸೋಗನ್ ಮತ್ತು ನಮ್ಮ ಸಿದ್ದು ಬರೆದಿದ್ದಾರೆ. ಒಂದು ಸಾಂಗ್ ನಾನು ಹಾಡಿದ್ದೀನಿ, ಆಮೇಲೆ ಲಿಖಿತ್ ಗಾಯಕ್ ಅಂತ ಒಬ್ಬರು ಹಾಡಿದ್ದಾರೆ, ಧ್ರುವ ಕೇಶವ್ ಹಾಡಿದ್ದಾರೆ, ಅರ್ಪಿತಾ ವೇಣು ಅಂತ ಹಾಡಿದ್ದಾರೆ, ಸಿಂಗರ್ ಕಲ್ಲಯ್ಯ ಅಂತ ಹೇಳಿ ಅವರು ಗುಲ್ಬರ್ಗದವರು, ಅವರು ಸಹ ಹಾಡಿದ್ದಾರೆ. ಒಳ್ಳೆಯ ಚಿತ್ರ ಒಂದು ಇವತ್ತಿನ ಇದಕ್ಕೆ ಪ್ರತಿಯೊಬ್ಬರಿಗೂ ನಾನು ನೋಡಿದಾಗ ನನಗೂ ಒಂದು ಕಡೆಗೆ ಅನಿಸ್ತು, ತಾಯಿ ಪ್ರೀತಿ ಏನಿರುತ್ತೆ, ಫ್ರೆಂಡ್ಸಿನ ಪ್ರೀತಿ ಏನಿರುತ್ತೆ, ಆಮೇಲೆ ಇಲ್ಲಿ ಈ ಥರ ಎಲ್ಲ ನಡೀತಿರುತ್ತಲ್ಲ, ಇದಕ್ಕೇನೂ ನಾವೇನಾದ್ರು ಮಾಡೋಕ್ಕಾಗತ್ತಾ ಅಂತ ನೋಡಬೇಕು ಅನ್ನೋ ಒಂದು ಸಣ್ಣ ಫೀಲ್ ನನಗಾಗಿದೆ. ಅದು ಖುಷಿಯಾಗಿದೆ. ಇಡೀ ಎಲ್ಲ ಟೀಮಿಗೆ ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತ ನಾನು ಕೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ.
Thank you so much, sir.
ನಮಸ್ಕಾರ. ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ಎಲ್ರಿಗೂ ನಮಸ್ಕಾರ. alemarieebaduku, ಎಲ್ಲರ ಜೀವನ ನಿಂತ ನೀರಾಗ್ದೇನೆ ಒಂದು ಕಡೆಯಿಂದ ಹರಿತಾ ಹೋಗೋ ನೀರಾಗ್ತದೆ, ಕೊನೆಗೆಲ್ಲೋ ಒಂದು ಕಡೆ ನಿಂತ್ಕೊಳ್ಳುತ್ತೆ. ಸೊ ಮೊದಲೇ ತ್ಯಾಗರಾಜ್ ಅವರು ತುಂಬ ಅದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಕಟ್ಟಿಮನಿ ಗೊತ್ತಿಲ್ಲ, ತುಂಬ ಸೊಗಸಾಗಿ ಮಾಡಿದ್ದೀನಿ ಸರ್ ಅಂತ ಹೇಳಿ ಬಂದರು ಆಫೀಸ್ಗೆ, ತೋರಿಸಿದ್ರು. ನೋಡಿದ ತಕ್ಷಣವೇ ನಮ್ಮ ಜೀವನನೂ ಹೀಗೆ ಅಲ್ವಾ, ನಮ್ಮ ಜೀವನಕ್ಕೆ ಎಲ್ರಿಗೂ ಹೊಂದ್ಕೊಳ್ಳುತ್ತಲ್ಲ ಅಂತ ಅಂದ್ಕೊಂಡು ಆಯಿತು ಬನ್ನಿ ಏನು ಬೇಕು ಸಪೋರ್ಟ್ ಮಾಡೋಣ ಅಂತ ಹೇಳಿ ಸಿರಿ ಮ್ಯೂಸಿಕ್ ಕೆಳಗಡೆ 5 ಹಾಡುಗಳು ರಿಲೀಸ್ ಆಗ್ತಾ ಇದೆ. ಮನೋಜ್ ಸೌಗನ್ ತುಂಬ ಅದ್ಭುತವಾಗಿ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಲಿರಿಕ್ಸ್ ಮಾಡಿದ್ದಾರೆ. ಅದಕ್ಕೆ ತ್ಯಾಗರಾಜು ಮ್ಯೂಸಿಕ್ ಮಾಡಿದ್ದಾರೆ. ಹಾಡುಗಳಂತೂ ಮನಮುಟ್ಟೋ ರೀತಿ, ಆದರೆ ಎಲ್ರಿಗೂ ಸಮಂಜಸವಾಗಿರುತ್ತೆ ಅಂತ ಅನ್ನೋದು ಇದರಲ್ಲಿ ಹೇಳಿಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಆರೈಕೆ ಹೀಗೆ ಇರಲಿ. ಮೀಡಿಯಾ ಅಂತ ಹೇಳಿದ್ಮೇಲೆ ಎಲ್ರಿಗೂ ಸಪೋರ್ಟ್ ಮಾಡಬೇಕು, ಹೊಸಬ್ರಿಗೂ ಸಪೋರ್ಟ್ ಮಾಡಬೇಕು. ಹೊಸ ಪರಿಚಯ ಅಂದಾಗ ಎಲ್ಲರೂ ಹೊಸದಾಗೆ ಬಂದಾಗ ಇಂಡಸ್ಟ್ರಿಗೆ ಅವ್ರಿಗೂ ಪರಿಚಯ ಮಾಡ್ಕೊಂಡು ಅವ್ರಿಗೂ ಸಪೋರ್ಟ್ ಮಾಡ್ಕೊಂಡು ಹೋದ್ರೆ ಚೆಕ್, ಎಲ್ರಿಗೂ ಸಪೋರ್ಟ್ ಮಾಡಿದ್ರೆ ಚೆಕ್. ಇಲ್ಲ, ಉಪದೇಶ ಮಾಡ್ತಿಲ್ಲ, ಸಪೋರ್ಟ್ ಮಾಡಲಿ ಅಂತ ಅನ್ನೋದೊಂದು ಒಂದು ಆರೈಕೆ. ಅದೇ ಹಲೋ, ಇದು ಕಳಕಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಸಿರಿ ಮ್ಯೂಸಿಕ್ ಅನ್ನ ನಮ್ಮ ಚಾನಲಲ್ಲಿ ಈ ಹಾಡುಗಳಿದೆ, ಜೊತೆಗೆ ನೀವೆಲ್ಲರೂ ಅದನ್ನ ನೋಡಿ ತಪ್ಪಿದ್ರೆ ತಿದ್ದಿ ಹೇಳಿ, ಅಂದ್ರೆ ಎಲ್ಲರೂ ತಿಳ್ಕೊಳ್ಳಿ ಅನ್ನೋದು ಒಂದು ದೃಷ್ಟಿಯಿಂದ ಕೇಳ್ತಿದ್ದೀನಿ. ಖಂಡಿತವಾಗ್ಲೂ ಈ ಪ್ರೆಸ್ ಮೀಟ್ ನಡಿಬೇಕಾದ್ರೆ ಅವರೇ ಹೇಳ್ತಾರೆ, ಈ ಪ್ರೆಸ್ ಮೀಟ್ ನಡಿಬೇಕಾದ್ರೂ ನಾವು ಒಂದು ಅದರಲ್ಲಿ ಹೆಲ್ಪ್ ಮಾಡಿದ್ವಿ ಅಂತ ಹೇಳ್ತೀನಿ ಸರ್. ಅಲ್ಲ, ಅದಕ್ಕೆ ಹೇಳಿದ್ದು, ಕ್ಷಮೆ ಇರಲಿ.
Thank you so much ಅವರೇ. ಹಾಗೆ
ನಾವು ಕರೆದ ತಕ್ಷಣ ನಮಗೆ ಸಪೋರ್ಟ್ ಮಾಡೋಕ್ಕೋಸ್ಕರ ಎಲ್ಲರೂ ಬಂದಿದ್ದಾರೆ, ತುಂಬ thanks. ಹಾಗೂ ಮಾಧ್ಯಮ ಮಿತ್ರರು, ನೀವು ಕೂಡ ನಮ್ಮ ಹೊಸಬ್ರು ಕರೆದಿದ್ವಿ, ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಎಲ್ಲರೂ ಬಂದಿದ್ದೀರಾ, ನಮ್ಮನ್ನು ಬೆಳೆಸಿ ಹರಸಿ ಅಂತ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ ಸರ್. alemarieebaduku ಅನ್ನೋದು ನಮ್ಮ ಜೀವನನೂ ಒಂಥರ ಅಲ್ದು ಅಲ್ದು ಇವತ್ತು ಇಲ್ಲಿ ಬಂದು ನಿಂತಿದ್ವಿ ಸರ್. ಅವರು ಸಿದ್ದು ಸಿ ಕಟ್ಟಿಮನಿಯವರು ಕತೆ ಹೇಳಿದರು ಸರ್, ಎಲ್ಲರಿಗೂ ಒಂದು ಅವಕಾಶ, ಒಳ್ಳೆ ಸಿನಿಮಾ ಮಾಡಬೇಕು, ಈ ಥರ ಸ್ಟೋರಿ ಇದೆ ಅಂತ. ಸರಿನಪ್ಪ, ಟೀಮ್ ವರ್ಕಲ್ಲಿ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಟೀಮ್ ವರ್ಕಲ್ಲಿ ಆಗಿರೋ ಸಿನಿಮಾ ಸರ್. 5 ಸಾಂಗ್ಗಳಿದೆ, ಎಲ್ಲ ಚೆನ್ನಾಗಿದೆ. ನಾನು ಫಸ್ಟಿಗೆ ಕೇಳಿದೆ, ಆಮೇಲೆ ಈ ಸಿನಿಮಾನ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ ಸರ್. ಏನು ಸರ್, ನೆಕ್ಸ್ಟ್ ಮಂತ್ 16ನೇ ತಾರೀಕು ಸರ್. Thank you sir.
ನಮ್ಮಂಥ ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಿದ್ದಕ್ಕೆ ನಿಮಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ನನಗೆ ಒಂದು ಚಾನ್ಸ್ ಕೊಟ್ಟಂತಹ ಸಿದ್ದು ಸಿ ಕಟ್ಟಿಮನಿಯವ್ರಿಗೆ ನನ್ನ ಧನ್ಯವಾದಗಳು. ಹಾಗೆ ನಮ್ಮೆಲ್ಲರ ಈ ಹೊಸೊಬ್ಬರು ತಂಡದ ಏನಂತಾರೆ, ನಮ್ಮ ರಿಕ್ವೆಸ್ಟಿಗೆ ನೀವು ಬಂದು ನಮ್ಮ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಮಾಧ್ಯಮ ಮಿತ್ರರಿಗೆ ನನ್ನ ಕೋಟಿ ಕೋಟಿ ಧನ್ಯವಾದಗಳು. ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ, ಆ್ಯಕ್ಚುಲಿ ನಾನು ಒಬ್ಬ ಆರ್ಟಿಸ್ಟಾಗೆ ಬಂದಿದ್ದು. ಸೊ ಬೇಸಿಕಲಿ ನಾನು ಥಿಯೇಟ್ರ್ ಆರ್ಟಿಸ್ಟು. ಸೊ ಆರ್ಟಿಸ್ಟಾಗಿ ಬಂದೆ, ನನ್ನ ಕ್ಯಾರೆಕ್ಟರ್ ಏನಿತ್ತು ನಾನು ಮಾಡ್ಕೊಂಡು ಹೋಗ್ತಿದ್ದೆ. ಆಮೇಲೆ ನಮ್ಮ ಡೈರೆಕ್ಟರ್ ಹೇಳಿದ್ರು, ಇಲ್ಲ ಸರ್ ನಿಮ್ಮಲ್ಲಿ ಇನ್ನೂ ಏನೋ ಕೆಪಾಸಿಟಿ ಇದೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಬಂದೆ. ಕೋ ಡೈರೆಕ್ಟ್ರಾಗೂ ವರ್ಕ್ ಮಾಡಿದ್ದೀನಿ ಅವ್ರ ಜೊತೆ. ಸೊ ಅದಾದಮೇಲೆ ನೆಕ್ಸ್ಟು ಇದಿಷ್ಟೇ ಅಲ್ಲ ನಿಮ್ಮ ಕೆಪಾಸಿಟಿ, ಇನ್ನೂ ಇದೆ ಅಂತ ಹೇಳಿ ಎಡಿಟರ್ ಆಗ್ಬೋದು ಅಂತ ಹೇಳಿದ್ರು. ಸೊ ನಾನು ಎಡಿಟಿಂಗ್ ಕಲಿತು ಆಮೇಲೆ ಇವಾಗ ಎಡಿಟಿಂಗ್ ಮಾಡಿದ್ದೀನಿ. ತಕ್ಕ ಮಟ್ಟಿಗೆ ಗೊತ್ತಿರೋಷ್ಟು ಮಾಡಿದ್ದೀನಿ ಸರ್. ಎಲ್ಲರೂ ನಿಮ್ಮ ಹೊಟ್ಟೆಗೆ ಹಾಕ್ಕೊಂಡು ತಪ್ಪೇನಾದ್ರು ಇದ್ದರೆ ನಮ್ಮ ಸಿನಿಮಾ ಮುಂದಿನ ತಿಂಗಳು ಫೆಬ್ರವರಿ 16ಕ್ಕೆ ಬರ್ತಾ ಇದೆ. ದಯವಿಟ್ಟು ನಿಮ್ಮ ಕಡೆಯಿಂದ ಸಪೋರ್ಟ್ ಇರಲಿ, ಎಲ್ರಿಗೂ ತಿಳಿಸಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.
ಮತ್ತೊಬ್ರು ಲೀಡ್ನಲ್ಲಿ ಆಕ್ಟ್.
ಏನು ಮಾತಾಡಬೇಕಂತ ಗೊತ್ತಾಗ್ತದೆ. ಹಲೋ, ಕೇಳಿಸ್ತದೆ? ಹಲೋ, ಸ್ಟೇಜ್ ಮೇಲೆ ಎಲ್ರಿಗೂ ನಮಸ್ಕಾರ, ಮತ್ತು ಮಾಧ್ಯಮ ಮಿತ್ರರಿಗೂ ಕೂಡ ನಮಸ್ಕಾರ. ಒಂಥರ ಭಯ ಆಗ್ತಿದೆ, ಏನು ಮಾತಾಡೋದು ಗೊತ್ತಾಗಲ್ಲ. ಸರ್, ನಾನು ಕೂಡ ಆರ್ಟಿಸ್ಟೇನೆ. ಫಸ್ಟು ಅವರು ಕರೆದ್ಬಿಟ್ಟು ಆಡಿಷನ್ ಥರ ಮಾಡಿದ್ರು. ಆಡಿಷನ್ ಥರ ಮಾಡಿ ಇದಕ್ಕೆ ಶೂಟ್ ಆಗುತ್ತೆ ಅಂತಂದರೆ ತೊಗೊತೀವಿ ಅಂತಂದು ಹೇಳಿದರು. ನಂತರ ಕತೆ ಹೇಳಿ ಇದಕ್ಕೆ ಶೂಟ್ ಆಗುತ್ತೆ ನೀವೇನೇ ಅಂತಂದು ತೊಗೊಂಡ್ರು. ತೊಗೊಂಡು ಟ್ರೈನ್ ಅಪ್ ಮಾಡಿದ್ರು. ಇದು ಈಗಲ್ಲ ಹೀಗೆ ಅಂತ ಟ್ರೈನ್ ಅಪ್ ಮಾಡಿ ಒಂದು ಚಾನ್ಸ್ ಕೊಟ್ಟು ಇಷ್ಟು ಜರ್ನಿ ಮಾಡಿದ್ದೀವಿ ಎಲ್ಲರೂ ಕೂಡ. ಸಿನಿಮಾ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ನೀವು ನೋಡಿ, ನೀವು ಸಿನಿಮಾ ನೋಡಿ ಹಾರೈಸಿ ಬರೆದ್ರೆ ನಮಗೂ ಕೂಡ ಅನುಕೂಲ ಆಗುತ್ತೆ. ಇನ್ನೂ ಏನೋ ಇದೆ ಅಂತ ಕಂಡಿಡ್ದಿಲ್ಲ, ಕಂಡಿಡ್ದಿದ್ರೆ ಮೇ ಬಿ ಅವರಲ್ಲಿ ಕಂಡಿಡಿದ್ರೆ ಆ ಥರ ಏನಿಲ್ಲ ಸರ್.
ಓಕೆ, ರಾಘವೇಂದ್ರ ಕಟ್ಟಿಮನಿಯವರು.
ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಫಸ್ಟ್ ಟೈಮ್ ಮೈಕ್ ಹಿಡ್ಕೊಂಡು ಮಾತಾಡ್ತಾ ಇರೋದು. ಚೆನ್ನಾಗಿದೆ ಅನ್ಕೊತಿದ್ದೀನಿ. ದಯವಿಟ್ಟು ಎಲ್ಲ ಫಸ್ಟ್ ಟೈಮು, ಅದಕ್ಕೆ ನರ್ವಸ್ ಆಗ್ತಾಯಿದ್ದೀನಿ. ದಯವಿಟ್ಟು ತಪ್ಪು ತಿಳಿಬೇಡಿ. ಹಾಂ, ಟೀ ಜೊತೆ ತಿಂದೆ ಸರ್. ಏನು? ಹಾಂ, ಹ್ಞೂ, ಅಣ್ಣ ತಮ್ಮ ಸರ್ ನಾವಿಬ್ಬರು. ಕಥಾ ಸಂಗಮದಲ್ಲಿ ಒಂದು ಚಿಕ್ಕ ರೋಲ್ ಮಾಡಿದ್ದೀನಿ, ಮಗನ ಪಾತ್ರ. ಇದು ಎರಡನೇ ಫಿಲಮ್ ನಂದು. ಒಂದು ಅಷ್ಟೇ ಸರ್, ಜಾಸ್ತಿ ಏನು ಮಾತಾಡೋಕೆ ಬರಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಹಾಂ, ಇಲ್ಲ, ಒಂದು ಬನ್ನು ಒಂದು ಟೀ ಕೊಡ್ತಾರೆ ಸರ್ ಅಷ್ಟೇ.
ಆ್ಯಕ್ಚುಲಿ ನೀವು ಕ್ವಶನ್ ಕೇಳೋದಕ್ಕೆ ಭಯ ಬೀಳ್ತಾ ಇದ್ದಾರೆ ಅವ್ರು. ಬಿಟ್ಟು ನಾವು ಮೊದಲೇ ಭಯ ಬಿದ್ಬಿಟ್ವಿ, ಹಾಗಾಗಿ ಏನು ಮಾತೇ ಬರಲಿಲ್ಲ ನೆಕ್ಸ್ಟ್ ಟೈಮಿಂದ. ಆ ಥರ ಏನಾರು ನಮ್ಮ ಕಡೆ ಏನಾರ ತಪ್ಪಾಗಿತ್ತು ಅಂತಂದ್ರೆ ಕ್ಷಮಿಸ್ಬಿಡಿ. ಬೇಕಾದ್ರೆ ನಾವು ಎಲ್ಲರೂ ಅಪಾಲಜೀಸ್ ಕೇಳ್ತಾ ಇದೀವಿ ಇಲ್ಲೇನೆ ಬೇಕಾದ್ರೆ ಆ ಥರ. ಸರ್ ಹಾಗೇನಿಲ್ಲ, ಸಿನಿಮಾ ಚೆನ್ನಾಗಿದೆ, ನೀವು ನೋಡಿ, ನೀವು ನೋಡಿದ್ಮೇಲೆ ನೀವೇ ಹೇಳಿ ಆಮೇಲಿಂದ ಈಗ ಆಗಿದೆ ಈಗಾಗಿಲ್ಲ. ಎಲ್ಲರೂ ಹೊಸಬ್ರಲ್ವಾ ಸರ್ ಈಗ, ಹಾಗೆ.
ಓಕೆ, ಸಹನಾ.
ಆಸೀನನಾಗಿರುವಂಥ ಎಲ್ಲ ದೊಡ್ಡವರಿಗೂ ನಮಸ್ಕಾರ ಮತ್ತು ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಫಸ್ಟ್ ಮೂವಿ. ತುಂಬ ಭಯ ಆಗ್ತೈತೆ, ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ. ಈ ಮೂವಿಲಿ ನಾನು ಒಂದು ರೋಲ್ ಮಾಡಿದ್ದೀನಿ. ಸೊ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಹೀಗೆ ಬೆಳೆಸಿ ಅಂತ ಕೇಳ್ಕೊತೀನಿ ಅಷ್ಟೇ.
ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮನ್ನು ಸಪೋರ್ಟ್ ಮಾಡಲಿಕ್ಕೆ ಬಂದಂಥ ಎಲ್ಲ ಸ್ನೇಹಿತರಿಗೂ ಬಂಧು ಬಳಗದವರಿಗೂ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ನಾನು 2019ರಿಂದ ಲಾಕ್ಡೌನಿಂದ ಪ್ರಯತ್ನ ಪಡ್ತಿದ್ದೆ, ಏನಾದರೂ ಒಂದು ಬಣ್ಣ ಹಚ್ಚಬೇಕು, ನಾನು ಏನಾದರೂ ನಟನೆ ಮಾಡಬೇಕು ಅಂಥೇಳಿ. ಆದರೆ ಇದಕ್ಕೆ ಮುಖ್ಯ ಕಾರಣೀಭೂತರಾದಂಥ ಇಲ್ಲೇ ಬಂದಿದ್ದಾರೆ ಅನ್ಕೋತೀನಿ, ಧನುಷ್ ಸರ್ ಅವರು ಒಂದು ಆಡಿಷನ್ ಇದೆ ಹೋಗಮ್ಮ ಅಂತ ಹೇಳಿದರು. siddukattimani ಸರ್ ಅವ್ರ ಡೈರೆಕ್ಷನಲ್ಲಿ ಬರ್ತಾಯಿದೆ ಅಂಥೇಳಿ. ಸೊ ಆಡಿಷನ್ ಕೊಟ್ಟೆ, ಆದರೆ ರೀಪ್ಲೇ ಭಾಳ ತಡವಾಗಿ ಬಂತು. ನಾನು ಅಂದ್ಕೊಂಡೆ ಸೆಲೆಕ್ಟ್ ಆಗಿಲ್ಲ ಅಂದ್ಕೊಂಡು. ಆದರೂ ಆಡಿಷನ್ನಲ್ಲೇ ಫಸ್ಟ್ ಮಾತು ಹೇಳಿದ್ದೆ ನಾನು ಇದನ್ನೇ, ಸರ್ ನಾನಂತೂ ಮಾಡ್ಬೇಕಂತಿದ್ದೀನಿ, ಆದರೆ ನನಗೆ ಗೊತ್ತಿಲ್ಲ, ಬಣ್ಣದ ಬದುಕು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ನಲ್ಲೂ ಯಾರೂ ಬಣ್ಣ ಹಚ್ಚಿಲ್ಲ ಅಂತ ಹೇಳಿದಾಗ ಮೇ ಬಿ ಅದರಿಂದ ಅವರು ರಿಜೆಕ್ಟ್ ಮಾಡಿದ್ರು ಅಂತ ನಾನು ಅಂದ್ಕೊಂಡೆ. ಆದರೆ ಸ್ವಲ್ಪ ದಿನ ನಂತರ ಬಂತು ಕಾಲ್, ಇಲ್ಲ ನೀವು ಮಾಡ್ಬೋದು ಅಂಥೇಳಿ. ಶೂಟಿಂಗ್ನಲ್ಲಿ ಈ ಸರ್ ಹೇಳಿದರು, ಶ್ರೀಧರ್ ಸರ್ ಅವರು, ನೀವು ತಲೆಯಲ್ಲಿ ಏನು ಇಟ್ಕೋಬೇಡಿ, ನೀವು ನಾನು ಏನು ಹೇಳ್ತಿದ್ದೀನಿ ನೀವು ಮಾಡಿ ಅಷ್ಟೇ ಅಂಥೇಳಿ. ಝೀರೋ ಮೈಂಡಿಂದ ಹೋಗಿದ್ದೆ. ಸೊ ಅವ್ರು ಏನು ಹೇಳಿದರು ಅದನ್ನಷ್ಟೇ ಮಾಡಿದ್ದೆ.